ಇಲ್ಲಿ ಹಳ್ಳಿ ಜನಕ್ಕೆ ಎಲ್ಲ ಏನೇನು ತೊಂದರೆಗಳಿರುತ್ತೆ ಅವ್ರಿಗೆ ಈಗ ಹಳ್ಳಿಯಲ್ಲಿರೋರ್ಗು ದೂರ ಭಾರ ಬಂದು ಎಲ್ಲ ತೋರಿಸ್ಕೊಳೋದಕ್ಕೆ ಎಲ್ಲ ಭಾಳ ಕಷ್ಟ ಆಗುತ್ತೆ. ಸೊ ಪ್ರದೀಪ್ ಈಶ್ವರ್ ಅವರು ಇದು ಒಂದು ಒಳ್ಳೆ ಸ್ಟಾರ್ಟ್ನ ಕೊಟ್ಟಿದ್ದಾರೆ. ಅಂತಂದ್ರೆ ಲೈಕ್ ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲ ಇಲ್ಲೇ ಎಲ್ಲ ಮಾಡಿಸಿ, ಅಂದರೆ ಡಾಕ್ಟರ್ಸ್ ನಾವು ಬಂದು ಎಲ್ಲ ಹಳ್ಳಿ ಹಳ್ಳಿ ಜನಗಳು ಏನೇನು ತೊಂದರೆಗಳಿದೆ ಎಲ್ಲ ನಾವು ನೋಡಿ ಎಲ್ಲ ಮಾಡೋದು ಎಲ್ಲ ಅವ್ರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ಲೈಕ್ ಇಲ್ಲಿ ನಾವು ಬಂದಿರೋದು ಇವಾಗ ಕಿವಿ ಡಾಕ್ಟ್ರ್ ಇದ್ದಾರೆ, ಕಣ್ಣಿನ ಡಾಕ್ಟ್ರ್ ಇದ್ದಾರೆ, ಮತ್ತು ಮೂಳೆ ಡಾಕ್ಟ್ರ್ ಇದ್ದಾರೆ, ಫಿಸಿಷಿಯನ್ ಇದ್ದಾರೆ, ಮತ್ತು ಜನರಲ್ ಸರ್ಜನ್ ಇದ್ದಾರೆ. ಸೊ ಅವ್ರಿಗೆ ಏನೇ ತೊಂದರೆ ಬಂದ್ರೂ ನಾವಿಲ್ಲೆಲ್ಲ ನೋಡಿ, ಅಕಸ್ಮಾತ್ ಇವಾಗ ಅಡ್ಮಿಷನ್ನು ಆ ಥರ ಅವ್ರಿಗೆ ಮುಂದೆ ಏನಾನ ಪರೀಕ್ಷೆಗಳು ಮಾಡಬೇಕು ಆ ಥರ ಎಲ್ಲ ಇದ್ದಾಗ ನಾವು ಸಪ್ತಗಿರಿ ಇದಕ್ಕೆ ನಾವು ರೆಫರ್ ಮಾಡ್ತೀವಿ. ಅಲ್ಲಿ ಬಂದರೆ ಅಲ್ಲಿ ನಮ್ಮ ಕಡೆಯಿಂದ ಏನೇನು ಪರೀಕ್ಷೆ ಮಾಡ್ಬೋದು ಅದೆಲ್ಲ ಮಾಡಿಸಿ ಅವ್ರಿಗೆ ನಾವು ಏನೇನು ಟ್ರೀಟ್ಮೆಂಟ್ ಕೊಡ್ಬೋದು ಅದೆಲ್ಲ ನಾವು ನೀಟಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಆವಾಗ ಜನಗಳಿಗೂ ಎಲ್ಲ ಅನುಕೂಲ ಆಗುತ್ತೆ, ಅವ್ರಿಗೂ ಚೆನ್ನಾಗಿ ಆರೋಗ್ಯ ಚೆನ್ನಾಗಾಗುತ್ತೆ. ಸೊ ಅದರಿಂದ ಇದು ಒಂದು ಒಳ್ಳೆ ಸ್ಟಾರ್ಟ್ ಅಂತ ಹೇಳ್ಬೋದು ಅವ್ರ ಕಡೆಯಿಂದ.
ಈಗ ಬೆಳಗ್ಗಿಂದ ಈ ಆರೋಗ್ಯ ತಪಾಸಣಾ ಶಿಬಿರ ನಡೀತಿದೆ. ಎಷ್ಟು ಜನರು ಬಂದು ಇಲ್ಲಿ ತಪಾಸಣೆಯನ್ನು ಮಾಡುವ ಮಾಡಿಸ್ಕೊಳ್ಳುವಂತ ಕೆಲಸ ಆಯಿತು? ಏನೆಲ್ಲ ಸಮಸ್ಯೆಗಳು ಕಂಡು ಬಂತು ಜನರಲ್ಲಿ?
ಇಲ್ಲ, ಭಾಳ ಜನ ಬಂದಿದ್ದಾರೆ. ಅದರಲ್ಲಿ ಲೈಕ್ ಹಳ್ಳಿ ಇದರಿಂದ ಅವ್ರಿಗೆ ಜಾಸ್ತಿ ಇದು ಕಣ್ಣಿನ ತೊಂದರೆ, ಈ ಮೂಳೆ ತೊಂದರೆ ಆ ಥರ. ಇವಾಗ ವಯಸ್ಸಾಗಿರೋರಿಗೆ ಎಲ್ಲ ಮೊಣ್ಕಾಲು ನೋವು, ಲೈಕ್ ಸೊಂಟ ನೋವು ಆ ಥರ ಎಲ್ಲ ಭಾಳ ಇರುತ್ತೆ. ಪ್ಲಸ್ ಇಲ್ಲಿ ವ್ಯವಸಾಯ ಮಾಡಿರೋರಿಗೆಲ್ಲ ಅಷ್ಟು ದೂರ ಬಂದು ತೋರಿಸ್ಕೊಳೋದು ಯಾಕೆ ಅಂತ ಎಲ್ಲ ಇಲ್ಲೇ ಇರ್ತಾರೆ. ಸೊ ನಾವು ಬಂದಿರೋದ್ರಿಂದ ತುಂಬ ಜನ ಬಂದು ಎಲ್ಲ ಇದು ಮಾಡಿ ಎಲ್ಲ ಜನಗಳೆಲ್ಲ ಅವ್ರವ್ರ ಕಷ್ಟ ಏನಿದೆ ಎಲ್ಲ ನಮ್ಮ ಹತ್ರ ಹೇಳ್ಕೊಂಡು ಒಂದು ಸೊಲ್ಯೂಷನ್ ಎಲ್ಲ ತಗೊಂಡಿದಾರಲ್ಲ, ಅದು ಭಾಳ ಖುಷಿ ಆಯಿತು ನಮಗೆ ಇವತ್ತು.
ಯಾವ ರೀತಿ ಫೀಲ್ ಆಗ್ತಿದೆ ಅಮ್ಮ ಕ್ಲಿನಿಕ್ನ ಒಂದು ಅನುಭವ ನಿಮಗೆ? ಏನು ಅನ್ಸ್ತಿದೆ?
ಇಲ್ಲ, ಇದು ಬಹಳ ಖುಷಿ ಆಯ್ತು ನಮ್ದು. ಒಂದು ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ಇದು ಹಳ್ಳಿ ವಾತಾವರಣ ಬೇರೆ. ನಾವೊಂದು ಹಾಸ್ಪಿಟಲ್ ವಾತಾವರಣ ಹಳ್ಳಿ ವಾತಾವರಣಕ್ಕೆ ಬಂದು ಇಲ್ಲಿನ ಜನಗಳು ಇಲ್ಲ ಎಲ್ಲ ಹೊಸ ಹೊಸ ಜನಗಳು, ಇವ್ರ ಹತ್ರ ಎಲ್ಲ ಒಂದು ಕಮ್ಯುನಿಕೇಶನ್ ಎಲ್ಲ ಮಾಡ್ಕೊಂಡು ಎಲ್ಲ ಒಂದು ಬಾಂಧವ್ಯ ತರ ಬೆಳೆಸ್ಕೊಂಡು ಅದೆಲ್ಲ ಈ ಹಳ್ಳಿ ಜನಕ್ಕೆಲ್ಲ ಅಂದ್ರೆ ಒಂಥರ ಮುಗ್ಧತೆ ಅನ್ನೋದು ಇರುತ್ತೆ ಅಲ್ವಾ. ಅವ್ರ ಇದ್ರಲ್ಲಿ ಅವ್ರು ಬಂದು ಇಲ್ಲ ಮೇಡಮ್ ಹಿಂಗೆ ನಮ್ ತೊಂದರೆಗಳೆಲ್ಲ ಹಿಂಗೆ ಅಂತ ಎಲ್ಲ ಹೇಳ್ಕೊಂಡಾಗ ನಮಗೂ ಒಂದಿನ ಖುಷಿಯಿಂದ ನಾವು ಚೆನ್ನಾಗೇ ಅವ್ರ ಹತ್ರ ಮಾತಾಡ್ಕೊಂಡು ಅವ್ರ ಅವ್ರಿಗೆ ಏನೇನ್ ಸಮಸ್ಯೆ ಇದೆ ಎಲ್ಲ ಮಾಡೋದು, ಅದು ಬಹಳ ಖುಷಿ ಇದೆ ನಮ್ಗೆ.
ಏನ್ ಹೇಳ್ತೀರಿ ಮೇಡಮ್, ಪ್ರದೀಪ್ ಈಶ್ವರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಇದು ಅದೇ ಇದು ಬಹಳ ಒಳ್ಳೆ ಸ್ಟಾರ್ಟ್ ಇದು. ಅವರು ಮತ್ತೆ ಇದೇ ತರನೇ ಮತ್ ಇವಾಗ ಬೇರೆ ಕಡೆ ಎಲ್ಲಾನು ಮತ್ತೆ ಪ್ರತಿ ಹಳ್ಳಿಗೂ ಇದನ್ನೆಲ್ಲ ಮಾಡ್ಬೇಕು ಅಂತಿದ್ದಾರೆ. ಅದು ಒಳ್ಳೆ ಗುಡ್ ಥಾಟ್ ಅದು. ಇಷ್ಟು ಇದ್ರಲ್ಲಿ ಎಲ್ಲ ಹಳ್ಳಿ ಹಳ್ಳಿಗೂ ಅವ್ರಿಗೆ ಆಕ್ಸೆಸಬಲ್ ಇರೋದಿಲ್ಲ ಅಲ್ವಾ ಎಷ್ಟೊಂದು ಇದ್ರಿಂದ. ಸೊ ಇದು ಒಂದು ಒಳ್ಳೆ ಗುಡ್ ಥಾಟ್ ಬಂದಿದೆ ಅಂತ ಅವ್ರಿಗೆ ಆಕ್ಚುಲಿ ನಮ್ ಕಡೆಯಿಂದ we have to like ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಪ್ರದೀಪ್ ಈಶ್ವರ್ ಅವ್ರಿಗೆ. ಇದೊಂದು ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಜನಗಳಿಗೆ ಎಲ್ಲ ಹೆಲ್ಪ್ ಮಾಡಿರೋದಕ್ಕೆ ಒಂದ್ ನಮ್ ಕಡೆಯಿಂದ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಜನರಿಗೆ ಏನ್ ಹೇಳ್ತೀರಿ?
ಜನರುಗಳಿಗೆ ಅವ್ರಿಗೆ ಏನೇ ಇವಾಗ ನಾವು ಸಮಸ್ಯೆ ಬಂದಿರೋದೆಲ್ಲ ಒಂದ್ ಹೇಳ್ಕೊಂಡಿರೋದ್ರಿಂದ ನಾವು ಹಿಂಗ್ ಬಂದ್ ತೋರ್ಸ್ಕೊಂಡಿದೀವಿ ಅಂತ ಹೇಳ್ತೀವಿ ಅಲ್ಲ, ಅದನ್ನ ಅವ್ರು ಬಂದು ತೋರಿಸ್ಕೊಂಡ್ರೆ ಅವ್ರಿಗೂ ಇನ್ನ ಬೆಟರ್ ಲೈಕ್ ಟ್ರೀಟ್ಮೆಂಟ್ ಎಲ್ಲ ಸಿಗುತ್ತೆ. ಸೊ ಅವ್ರು ಬಂದು ಅವ್ರದ್ದು ಏನೇನ್ ಸಮಸ್ಯೆಗಳಿದೆ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೇದಾಗತ್ತೆ ಅಂತ.
ಮೇಡಮ್, ಹೋಗಿ ಬರೋದಕ್ಕೆ ಫೆಸಿಲಿಟಿ ಏನು ಮಾಡಿದ್ದೀರಾ ಅಂತ?
ಇದು ಅಮ್ಮ ಇದು ಆಂಬ್ಯುಲೆನ್ಸ್ ಅಂತ ಇದೆ ಅಲ್ವಾ, ಸೊ ಅವರೇ ಅಂಬ ಅಮ್ಮ ಆಂಬ್ಯುಲೆನ್ಸ್ ಅವರೇ ಪಿಕ್ ಮಾಡ್ತಾರೆ. ಆಮೇಲೆ ಅಲ್ಲೆಲ್ಲ ನಮ್ಮ ಕಡೆಯಿಂದ ನಾವೇನೇನ್ ಮಾಡ್ತೀವಿ ಎಲ್ಲ ತೋರಿಸ್ಕೊಂಡು ಎಲ್ಲ ಮುಗಿದ್ಮೇಲೆ ಅಂಬ ಆಂಬ್ಯುಲೆನ್ಸ್ ಅವರೇ ಬಂದು ಡ್ರಾಪ್ ಮಾಡ್ತಾರೆ. ಸೊ ಅದು ಒಳ್ಳೆ ಇದಿರುತ್ತೆ, ಯಾಕಂದ್ರೆ ಹಳ್ಳಿ ಜನಕ್ಕೆ ಎಲ್ಲರಿಗೂ ಬರೋ ಟ್ರಾನ್ಸ್ಪೋರ್ಟ್ ಎಲ್ಲ ಬಹಳ ತೊಂದರೆ ಇರುತ್ತೆ. ಬಟ್ ಪ್ರದೀಪ್ ಈಶ್ವರರು ಅದು ಅನುಕೂಲ ಕೂಡ ಮಾಡಿದ್ದಾರೆ. ಸೊ ಬಹಳ ಖುಷಿ ಇದೆ ಅದು.